ನನ್ನ ಹೆಸರು ಶಿವಕುಮಾರು, ನಂಜನಗೂಡು ತಹಶೀಲ್ದಾರ್. Farmer identification number F I D ಕುರಿತು ಹಾಗೂ ಕೆಲವೊಂದು ವಿಷಯ ರೈತರಿಗೆ ಸಂಬಂಧಪಟ್ಟಂಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಫ್ ಐ ಡಿ ಪ್ರತಿಯೊಂದು ರೈತರ ರೈತರಿಗೆ ಒಂದು ನಂಬರ್ ಕೊಟ್ಟಿರ್ತಾರೆ. ಆ ಅದಕ್ಕೆ ಎಫ್ ಐ ಡಿ ಅಂತ ಹೇಳ್ತಾರೆ, ಫಾರ್ಮರ್ ಐಡೆಂಟಿಫಿಕೇಷನ್ ನಂಬರು. ಇದು ಫ್ರೂಟ್ಸ್ ತಂತ್ರಾಂಶದಲ್ಲಿ ರಿಜಿಸ್ಟರ್ಡ್ ಆಗಿರುತ್ತೆ. ಇದಕ್ಕೆ ಈಗಾಗಲೇ ನಾವು ಎರಡು ಎರಡೂವರೆ ತಿಂಗಳಿಂದ ಸುಮಾರು ನಮ್ಮ ಎಲ್ಲ ವಿಲೇಜ್ ಅಕೌಂಟೆಂಟು ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಎಲ್ಲ ಡೇಟಾನ ಕಲೆಕ್ಟ್ ಮಾಡ್ಕೊಂಡು, ಡೇಟಾ ಅಂದರೆ ಆಧಾರ್ ಕಾರ್ಡ್ ನಂಬರು ಮತ್ತು ಮೊಬೈಲ್ ನಂಬರು. ಕೆಲವೊಂದು ಸ್ಟಾರ್ಟಿಂಗಲ್ಲಿ ಬ್ಯಾಂಕ್ ಅಕೌಂಟ್ ಇತ್ತು, ಬಟ್ ಈಗ ಆಧಾರ್ ಕಾರ್ಡ್ ಲಿಂಕ್ ಇದ್ದಿದ್ದು ಬ್ಯಾಂಕ್ ಅಕೌಂಟಿಗೆ ಡೈರೆಕ್ಟಾಗಿ ಇದ್ದಿದ್ದರಿಂದ ಅದು ಬರೀ ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ನ ತೊಗೊಂಡಿದ್ದಾರೆ. ಸೊ ಇದನ್ನು ನಾವು ಡೇಟಾನ ತೊಗೊಂಡು ನಾವು ನಮ್ಮ ತಂತ್ರಾಂಶದಲ್ಲಿ ರಿಜಿಸ್ಟರ್ ಮಾಡಿದ್ರೆ F I D number create ಆಗುತ್ತೆ. ನಮ್ಮ ತಾಲೂಕಲ್ಲಿ ಸುಮಾರು ಎಂಟು ಒಂದು ಲಕ್ಷದ ಎಂಬತ್ತಾರು ಸಾವಿರ ಪ್ಲಾಟ್ಗಳಿದ್ದಾವೆ. ಅದರಲ್ಲಿ ನಾನ್ ಅಗ್ರಿಕಲ್ಚರ್ ಎನ್ ಎ ಪ್ಲಾಟ್ನ ತೆಗೆದು ಸುಮಾರು ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಪ್ಲಾಟ್ಗಳು ಬರ್ತವೆ. ಆ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಪ್ಲಾಟಲ್ಲಿ ಈಗಾಗಲೇ ಎಫ್ ಐ ಡಿಯಲ್ಲಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರವನ್ನು ರಿಜಿಸ್ಟರ್ಡ್ ಆಗಿರುತ್ತೆ. ಇದು ಮಿಕ್ಕಿದ್ದು ಸುಮಾರು ನಲವತ್ತೈದು ಸಾವಿರ ಪ್ಲಾಟ್ಗಳು ಈಗಾಗಲೇ ಎಫ್ ಐ ಡಿ ಇಂದ ಅಂದರೆ ಇನ್ನೂ ಎಫ್ ಐ ಡಿ ಕ್ರಿಯೇಟ್ ಆಗಿಲ್ಲ. ಈ ನಲವತ್ತೈದು ಸಾವಿರ ಪ್ಲಾಟ್ಗಳಿಗೆ ಎಫ್ ಐ ಡಿಯನ್ನು ಕ್ರಿಯೇಟ್ ಮಾಡಬೇಕು. ಅದರಲ್ಲಿ ನಮ್ಮಲ್ಲಿ ಗೊತ್ತಿದ್ದ ಪ್ರಕಾರ ಸುಮಾರು ಹದಿನೇಳು ಸಾವಿರ ಪ್ಲಾಟಿಗೆ ಪೌತಿ ಖಾತೆ ಆಗಲಾರ್ದ ಕಾರಣಕ್ಕೆ ಹಳೇ ಯಾರು ಓನರ್ಸ್ ಇದ್ದಾರೆ ಅವರ ಹೆಸರಲ್ಲೇ ಕೂತಿದೆ. ಅದು ಅದೇ ರೀತಿ ಜಂಟಿ ಖಾತೆನೂ ಇದ್ದಾವೆ ಸುಮಾರು ಹದಿನೇಳು ಸಾವಿರ. ಮಿಕ್ಕಿದವರು ಏನಂದರೆ ಜಮೀನು ಇಲ್ಲಿದೆ, ಆದರೆ ಅವರು ಓನರು ಮೈಸೂರು, ಬೆಂಗಳೂರು ಅಥವಾ ಪಕ್ಕದ ಗ್ರಾಮದಲ್ಲಿ ನಮಗೆ ಡೇಟಾನು ಸಿಗದ ಕಾರಣ ಹಾಗೆ ಉಳ್ಕೊಂಡ್ಬಿಟ್ಟಿದೆ. ಸೊ ನಿಮಗೆಲ್ಲ ಎಲ್ಲ ರೈತ ಬಾಂಧವರಿಗೆ ಏನು ವಿನಂತಿಸುತ್ತೇನೆ ಅಂದರೆ, ನಮ್ಮ ಸರ್ಕಾರದ ಏನೇ ಅನುದಾನ ಬರಬೇಕಾದ್ರೆ ಎಫ್ ಐ ಡಿ ಕಂಪಲ್ಸರಿ ಇದೆ. ಅದೇ ಕಾರಣಕ್ಕಾಗಿ ಯಾರಿಗ್ಯಾರಿಗೆ ಎಫ್ ಐ ಡಿ ಇಲ್ಲ, ಎಫ್ ಐ ಡಿಯನ್ನು ಕ್ರಿಯೇಟ್ ಮಾಡಬೇಕು. ನೀವಾಗ ನೀವೇ ಎಲ್ಲಾದರೂ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಾಗಲಿ ಅಥವಾ ನಮ್ಮ ವಿ ಎ ಆಗಲಿ ಅಥವಾ ನಮ್ಮ ತಾಲೂಕು ಕಚೇರಿಯಲ್ಲಾಗಲಿ ಡೇಟಾನ ತಂದು ಕೊಟ್ಟರೆ ನಾವು ಇಮಿಡಿಯೇಟ್ಲಿ ಎಫ್ ಐ ಡಿಯನ್ನು ಕ್ರಿಯೇಟ್ ಮಾಡಿಕೊಡ್ತೀವಿ. ಯಾಕೆ ಅಂದರೆ ಈಗ ನಮ್ಮ ಏನೇ ಅನುದಾನ ಇದ್ದರೂ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ಬ್ಯಾಂಕ್ ಅಕೌಂಟಿಗೆ ಜಮಾ ಆಗೋದು. ಸೊ ಎಫ್ ಐ ಡಿ ಇಲ್ಲಾರ್ದ ಕಾರಣಕ್ಕೆ ನಿಮ್ಗೆ ಯಾವುದೇ ಅನುದಾನ ಬರೋದಿಲ್ಲ.
ನಲವತ್ತೈದು ಸಾವಿರ ಏನಿದ್ದಾವೆ ಅದಕ್ಕೆ ನಮಗೆ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಶಾಸಕರು ಕೂಡ ಪೌತಿ ಖಾತೆ ಏನೇನು ಪೆಂಡಿಂಗ್ ಇದಾವೆ ಹದಿನೇಳು ಸಾವಿರ, ಅದಕ್ಕೆ ಪೌತಿ ಆಂದೋಲನ ಮೂಲಕ ಮಾಡಬೇಕು ಅಂದರೆ ಈ ಬರೋ ದಿನಗಳಲ್ಲಿ ಅದರ ಕ್ಲಾರಿಫಿಕೇಷನ್ ಕೊಡ್ತೀವಿ. ಯಾವ ರೀತಿ ನಾವು ಹೋಬಳಿ ಮಟ್ಟದಲ್ಲಿ ಆ, ಏನು ಡೇಟಾನ ನಿಮ್ಮಿಂದ ಕೇಳ್ತೀವಿ, ಅದರಲ್ಲಿ ಯಾವುದ್ಯಾವ್ದು ಬೇಗ ಬೇಗ ಆಗುತ್ತೆ ಅದನ್ನು ನಾವು ಪೌತಿ ಖಾತೆಯನ್ನು ಕ್ರಿಯೇಟ್ ಮಾಡಿಕೊಡ್ತೀವಿ. ನಮ್ಮ ಹಂತದಲ್ಲೇ ನಾವು ಶುರು ಮಾಡ್ತೀವಿ. ಹೋಬಳಿ ವೈಸು ಮತ್ತು ಗ್ರಾಮ ವೈಸು ಯಾವ ರೀತಿ ಅರ್ಜಿಯನ್ನು ಕೊಡಬೇಕಾಗುತ್ತೆ. ಇದಕ್ಕೆ ಬೇಕಾಗಿರೋದು ದಾಖಲಾತಿ ಏನಂದರೆ ನಿಮ್ಮ ಆ, ಅದು ಆ, ಯಾರು ಖಾತೆದಾರರು ಯಾರು ಪೌತಿಯಾಗಿದ್ದಾರೆ ಅವರ ಡೆತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು ಮತ್ತು ಅಫಿಡವಿಟ್ ವಂಶವೃಕ್ಷ. ಸೊ ಈ ಈ ಮೂರು ಡಾಕ್ಯುಮೆಂಟ್ ಇದ್ದರೆ ನಾವು ಇಮಿಡಿಯೇಟ್ಲಿ ಯಾವುದೇ ತಕರಾರಿಲ್ಲ, ಒಂದು ಹದಿನೈದು ಪೀರಿಯಡ್ ತಕರಾರು ಪೀರಿಯಡ್ ಇರುತ್ತೆ, ತಕರಾರು ಇಲ್ಲದ ಪೀರಿಯಡಲ್ಲಿ ಎಲ್ಲ ಕ್ಲಿಯರ್ ಆದರೆ ನಾವು ಪೌತಿ ಖಾತೆಯನ್ನು ಒಂದು ಆಂದೋಲನ ಮೂಲಕ ಒಂದು ಟಾರ್ಗೆಟ್ ಬೇಸಿಸಲ್ಲಿ ಒಂದು ಟೈಮ್ ಲೈನ್ ಕೊಟ್ಟು ನಾವು ಮುಗಿಸ್ಬೇಕಂತ ಬರೋ ಒಂದು ತಿಂಗಳು ಒಳಗಡೆ ಮಾಡಬೇಕು ಅಂತ ಒಂದು ವಿಚಾರಣೆ ಮಾಡಿದ್ದೀವಿ. ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತೀವಿ. ಅದೇ ರೀತಿ ಇನ್ಪುಟ್ ಸಬ್ಸಿಡಿ ಏನು ನಮ್ಮ ಎರಡು ಸಾವಿರ ರೂಪಾಯಿ ಸರ್ಕಾರ ಮಟ್ಟದಲ್ಲಿ ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ನಾರ್ಮ್ಸಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಮಟ್ಟದಲ್ಲಿ ಈಗ ಆ, ಚಳ್ಳಕೆರೆಯಲ್ಲಿ ಪೈಲಟ್ ಪ್ರಾಜೆಕ್ಟ್ ಆಗಿ ಈಗಾಗಲೇ ವಿತರಣೆ ಮಾಡಾಗಿದೆ. ಅದೇ ರೀತಿ ಸರ್ಕಾರದ ಸ್ಟೇಟ್ ವೈಸ್ ಎಲ್ಲ ರಾಜ್ಯದಲ್ಲಿ ಕೊಡಬೇಕು ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹಂತದಲ್ಲಿ ನಿಂತಿದೆ. ಸೊ ಈಗ ಬರೋ ದಿನಗಳಲ್ಲಿ ಆ, ಈಗ ಟ್ರಾನ್ಸ್ಫರ್ ಆಗೋ ಸಂದರ್ಭಗಳು ಜಾಸ್ತಿ ಇದ್ದಾವೆ. ಸೊ ಎಫ್ ಐ ಡಿ ಯಾರ್ದಾದ್ರು ಕ್ರಿಯೇಟ್ ಆಗಿದೆ ಅವರಿಗೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾರ್ದಾದ್ರು ಕ್ರಿಯೇಟ್ ಆಗಿಲ್ಲ ಅವರಿಗೆ ಬೇಗ ಕ್ರಿಯೇಟ್ ಮಾಡ್ಕೊಂಡು ನಿಮ್ಮ ಒಂದು ಸ್ವಇಚ್ಛೆದಿಂದನೂ ಡಾಕ್ಯುಮೆಂಟ್ಸ್ನ ಕೊಟ್ಟು ಬೇಗ ಕ್ಲಿಯರ್ ಮಾಡಿಕೊಡಿ. ಈಗ ಆ, ಬರೋ ದಿನಗಳಲ್ಲಿ ನೋಟಿಫೈಡ್ ಕ್ರಾಪ್ಸು ಅಂದರೆ ಜೋಳ ಮತ್ತು ರಾಗಿ, ಕಡಲೆ ಈ ಥರ ಯಾವುದು ನೀರಾವರಿ ಇಲ್ಲಾರ್ದು ಕ್ರಾಪಿಗೆ ನಾವು ನಮ್ಮ ತಾಲೂಕು ಏನು ಬರ ಡಿಕ್ಲೇರ್, ಡ್ರಾಟ್ ಡಿಕ್ಲೇರ್ ಆಗಿದೆ, ಆ, ಭತ್ತ ಇಲ್ಲಾರ್ದು, ನೀರಾವರಿ ಆ, ಬೇ- ಬ್ಯಾ- ಬೇಡಲಾರದು ಯಾವುದು ಕ್ರಾಪ್ಗಳಿದ್ದಾವೆ ಅದಕ್ಕೆ ಆ, ಅನುದಾನವನ್ನು ಕೊಡಲು ಈಗಾಗಲೇ ರಿಜಿಸ್ಟರ್ಡ್ ಕ್ರಾಪ್ಸಿಗೆ ಸ್ಟಾರ್ಟ್ ಆಗಿದೆ. ಸೊ ಅದನ್ನು ಎಫ್ ಐ ಡಿ ಇದ್ದವರಿಗೆ ಮಾತ್ರ ಆ, ಇದು ಪರಿಹಾರನೂ ಸಿಗುತ್ತೆ. ಸೊ ಎಫ್ ಐ ಡಿಯನ್ನು ಕ್ರಿಯೇಟ್ ಮಾಡಬೇಕು ಅಂತ ಈ ಮೂಲಕ ನಿಮ್ಮೆಲ್ಲರನ್ನು ವಿನಂತಿಸುತ್ತಾ, ಆ, ಈ ನಿಮ್ಮ ಸ್ವಚ್ಛ ಸ್ವಇಚ್ಛದಲ್ಲಿ ನಮ್ಮ ವಿಲೇಜ್ ಅಕೌಂಟೆಂಟು ಅಥವಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಎ ಡಿ ಆಫೀಸಲ್ಲಿ ಅಥವಾ ಖುದ್ದಾಗಿ ತಾಲೂಕು ಕಚೇರಿಯಲ್ಲಿ ಬಂದು ಕೊಡ್ಬೋದು. ಧನ್ಯವಾದಗಳು.